ಬೇಸಿಗೆ ಕಾಲ ಕೂಡ ಶುರುವಾಯಿತು. ಹಾಗೆ ನಾವು ಕೂಡ ಮನೆಯಲ್ಲಿ ವರ್ಷಾನುಗಟ್ಟಲೆ ಸ್ಟೋರ್ ಮಾಡಿ ಇಡುವಂಥ ಹಪ್ಪಳ ಕೂಡ ಚೆನ್ನಾಗಿ ಖಾಲಿ ಆಗ್ತಾ ಬಂತಲ್ವ. ಹಾಗಾದರೆ ಇವಾಗ ಬನ್ನಿ ಮತ್ತೆ ನಾವು ಹಪ್ಪಳಗಳು ಕೂಡ ಮಾಡ್ಕೊಳ್ಳೋಣ ಸ್ನೇಹಿತರೆ. ಹಾಗಾದರೆ ನಾನು ಇವಾಗ ಸಬ್ಬಕ್ಕಿ ಹಪ್ಪಳ ಮಾಡ್ತಾಯಿದ್ದೀನಿ. ತುಂಬಾ ಪರ್ಫೆಕ್ಟಾಗಿ, ಸರಳವಾಗಿ, ಈಸಿಯಾಗಿ ನೀವು ಕೂಡ ಮಾಡ್ಕೋಬೋದು. ವರ್ಷಾನುಗಟ್ಟಲೆ ಕೂಡ ಉಪವಾಸಕ್ಕೆ ಈ ಸಬ್ಬಕ್ಕಿ ಹಪ್ಪಳ ನೀವು ಕೂಡ ಎಣ್ಣೆಯಲ್ಲಿ ಕರೆದ್ರೆ ಎಷ್ಟು ಚೆನ್ನಾಗಿ ಬಾಯಿಯಲ್ಲಿ ಕರಗೋ ರೀತಿ ಹಪ್ಪಳಗಳು ಮಾಡ್ಕೊಂಡು ಇಟ್ಕೋಬೋದು ಸ್ನೇಹಿತರೆ. ಹಾಗಾದರೆ ಯಾರಿಗೆಲ್ಲ ಸಬ್ಬಕ್ಕಿ ಹಪ್ಪಳ ಇಷ್ಟ ಇರೋರು ಖಂಡಿತವಾಗಿ ವಿಡಿಯೋ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿಬಿಡಿ. ನೋಡಿದ ತಕ್ಷಣ ಟ್ರೈ ಮಾಡ್ಬೋದು. ನೋಡಿ, ಒಂದೇ ಬಟ್ಲಷ್ಟು ಸಬ್ಬಕ್ಕಿ ತಗೊಂಡಿದ್ದೆ, ನೂರಕ್ಕಿಂತ ಜಾಸ್ತಿನೇ ಹಪ್ಪಳ ಆಗಿರೋದು. ನೋಡಿದ್ರೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಕಾಣಿಸುತ್ತೆ, ಆದರೆ ಎಣ್ಣೆಯಲ್ಲಿ ಕರೆದಾಗ ತುಂಬಾ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ಮಾಡುವಂಥ ವಿಧಾನ ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಆಲ್ರೆಡಿ ಒಂದು ಬಾಣಲಿ ಸ್ಟೋವ್ ಮೇಲೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ನೀವು ನೆಂದಿರೋಂಥ ಸಬ್ಬಕ್ಕಿ ಕಾಳು ತೊಗೊಂಡಿರೋದು. ನಾನು ರಾತ್ರಿ ನೆನೆ ಸಬ್ಬಕ್ಕಿ ನೆನೆ ಹಾಕ್ಕೊಂಡಿದ್ದೆ ಒಂದು ದೊಡ್ಡ ಬಟ್ಲಷ್ಟು. ಆಮೇಲೆ ನೋಡಿ, ಈ ಬಟ್ಲಿಂದ ಅಳತೆ ಮಾಡಿದ್ರೆ ಎರಡು ಬಟ್ಲಷ್ಟು ಆಗಿರೋದು. ಅದರಿಂದ ನಾನು ನೀರು ಮೆಜರ್ಮೆಂಟ್ ಹಾಕ್ತಾಯಿದ್ದೀನಿ ಮೂರು ಬಟ್ಲಷ್ಟು. ಹಾಗಾದರೆ ನೋಡಿ, ನೀವು ಕೂಡ ಕಡಿಮೆ ಜಾಸ್ತಿ ಮಾಡ್ಕೊಳ್ಳೋದೇ ಮಾಡ್ಕೋಬೋದು ಸ್ನೇಹಿತರೆ. ಇವಾಗ ನೋಡ್ತಾ ಇರ್ಬೋದು, ನಾನು ಒಂದೇ ಒಂದು ಬಟ್ಲಷ್ಟು ಸಬ್ಬಕ್ಕಿ ನೆನೆ ಹಾಕಿದ್ದೆ, ನೂರಕ್ಕಿಂತ ಜಾಸ್ತಿನೇ ಹಪ್ಪಳ ಆಗಿರೋದು. ಹಾಗಾದರೆ ನಮಗೆ ನೋಡಿ ಈ ಥರ ಕಡಿಮೆ ಕ್ವಾಂಟಿಟಿಲಿ ತುಂಬಾ ಜಾಸ್ತಿ ಹಪ್ಪಳ ರೆಡಿ ಮಾಡ್ಕೊಂಡು ಇಟ್ಕೋಬೋದು. ಆ ಕಡೆ ನಾನು ಸಬ್ಬಕ್ಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕೆ ಇಟ್ಟಿದ್ದೆ. ಆಮೇಲೆ ಈ ಕಡೆ ಒಂದೇ ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ. ಚೆನ್ನಾಗಿ ಮೇಲಿಂದ ತುರಿಯೋದ್ರಿಂದ ಎಲ್ಲ ಪೂರ್ತಿ ಸಪ್ಪೆ ಎಲ್ಲ ಕೂಡ ತುರ್ಕೊಂಡು ತೊಗೊಂಡ್ಬಿಡಿ. ಆಮೇಲೆ ಚೆನ್ನಾಗಿ ಸ್ವಲ್ಪ ವಾಶ್ ಮಾಡಿಕೊಂಡು ನಾವು ಏನು ಮಾಡಬೇಕಂದ್ರೆ ಇವಾಗ ಗೀಚೋ ಮಡಿಯಿಂದ ಚೆನ್ನಾಗಿದು ಆಲೂಗಡ್ಡೆ ಗೀಚ್ಕೊಂಡು ತೊಗೊಳ್ಳೋಣ. ಅದು ಕೂಡ ನಿಮಗೆ ಇಷ್ಟ ಇದ್ದರೆ ಆಲೂಗಡ್ಡೆ ಅದರಲ್ಲಿ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಆಲೂಗಡ್ಡೆ ಹಾಕಿದ್ರೆ ತುಂಬಾ ಚೆನ್ನಾಗಿ ರುಚಿ ಬರುತ್ತಂತ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಸಣ್ಣವಾಗಿ ತುರ್ಕೊಂಡು ತೊಗೋಬೇಕು. ಫಾಸ್ಟಾಗಿ ಚೆನ್ನಾಗಿ ಬೇಗನೆ ತುರ್ಕೊಂಡು ತೊಗೊಂಡು ನಾವು ಇವಾಗ ಏನು ಮಾಡ್ಬೇಕಂತಂದರೆ ಬೇಗ ಬೇಗನೆ ಅದರಲ್ಲಿ ಹಾಕಬೇಕಾಗತ್ತೆ. ನೀವು ಸ್ವಲ್ಪ ಕೂಡ ತಡ ಮಾಡಿದ್ರೆ ಆಲೂಗಡ್ಡೆ ಕಪ್ಪಗಾಗ್ಬಿಡುತ್ತೆ. ಹಾಗೆ ಅದರಲ್ಲಿರುವಂಥ ಸಬ್ಬಕ್ಕಿ ಹಪ್ಪಳದಲ್ಲಿ ಹಾಕ್ತಿದ್ರೆ ಆ ಸಬ್ಬಕ್ಕಿ ಹಪ್ಪಳ ಕೂಡ ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಬೇಗನೆ ಫಾಸ್ಟಾಗಿ ತುರ್ಕೊಂಡ ತಕ್ಷಣ ಇದರಲ್ಲಿ ಹಾಕಿಬಿಡಬೇಕು. ಹಾಕಿ ಚೆನ್ನಾಗಿ ಆಲೂಗಡ್ಡೆ ಕೂಡ ನಾವು ಮಿಕ್ಸ್ ಮಾಡ್ಕೊಂಡು ತೊಗೊಂಡ್ಬಂದರೆ ಹಪ್ಪಳ ತುಂಬಾ ಬಿಳಿ ಹಪ್ಪಳ ಬರುತ್ತೆ ನೋಡಿ. ಈ ಥರ ಖಂಡಿತವಾಗಿ ಟ್ರೈ ಮಾಡ್ಬೋದು. ಈಗ ನೋಡಿ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಎಲ್ಲಿವರೆಗೂ ಅಂದರೆ ಒಂದು ಐದು ನಿಮಿಷ ಚೆನ್ನಾಗಿ ಹಾಗೆ ಕದ ಕದವಾಗಿ ಕುದಿಬೇಕು. ಸಬ್ಬಕ್ಕಿ ನೋಡ್ತಾ ಇರ್ಬೋದು, ನಾವು ಕುದೀತಾ ಕುದೀತಾ ಕಲರ್ ಏನಾಗುತ್ತೆ ಅಂದರೆ ಸಬ್ಬಕ್ಕಿ ತುಂಬಾ ಪಳಪಳನೆ ಹೊಳೆಯುತ್ತೆ. ಅಲ್ಲಿ ತನಕ ಕುದಿಸ್ಕೊಂಡು ತೊಗೋಬೇಕು. ಹಾಗೆ ಅದಕ್ಕೆ ನಾನು ಉಪವಾಸಕ್ಕೆ ಯೂಸ್ ಮಾಡುವಂಥ ಉಪ್ಪು ಕೂಡ ಹಾಕಿದ್ದೀನಿ. ನೀವು ಯಾವುದಾದ್ರೂ ಕೂಡ ನೋಡಿ, ಇದ್ರಿಗೆ ಒಂದೊಂದು ಸೈಡ್ ಅಂದರೆ ಉಪವಾಸಕ್ಕೆ ಯೂಸ್ ಮಾಡುವಂಥ ಉಪ್ಪು ಹಾಕ್ತಾರೆ. ನಾವು ಅಡುಗೆಗೆ ಬಳಸುವಂಥ ಉಪ್ಪು ಕೂಡ ಯೂಸ್ ಮಾಡಿದ್ರೆ ಅದು ಕೂಡ ಹಾಕ್ಬೋದು. ಇವಾಗ ನೋಡಿ ಚೆನ್ನಾಗಿ ಸಬ್ಬಕ್ಕಿ ಕುದೀತಾ ಕುದೀತಾ ಪೂರ್ತಿ ಸಬ್ಬಕ್ಕಿ ಏನಾಗುತ್ತೆ ಅಂದರೆ ಸ್ವಲ್ಪ ಕೂಡ ಕಾಣೋದೇ ಇಲ್ಲ, ಆ ರೀತಿ ಅದರಲ್ಲಿ ಮಿಕ್ಸ್ ಆಗಿಬಿಡುತ್ತೆ ನೀರಲ್ಲಿ. ಆ ಥರ ನಾವು ಸಬ್ಬಕ್ಕಿ ಕುದಿಸ್ಬೇಕಾಗತ್ತೆ ನೋಡಿ.
ಪೂರ್ತಿ ಸಬ್ಬಕ್ಕಿ ಕುದ್ದಾದ್ಮೇಲೆ ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಸ್ನೇಹಿತರೆ, ಸ್ಟವ್ ಆಫ್ ಮಾಡಿಬಿಡ್ತೀನಿ. ಸ್ಟವ್ ಆಫ್ ಮಾಡಿಕೊಂಡು ಒಂದು ಐದು ನಿಮಿಷದವರೆಗೂ ಕೂಡ ನಾವು ತಣ್ಣಗಾಗೋದಕ್ಕೆ ಬಿಡಬೇಕು. ಬಿಸಿ ಬಿಸಿ ಇರುವಾಗ ಹಪ್ಪಳ ಪೇಪರ್ ಮೇಲೆ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕ್ತೀವಲ್ಲ, ಹಾಗಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಬೇಕು. ಬಿಸಿ ಬಿಸಿ ಇರುವಾಗ ಹಾಕಬಾರ್ದು. ಬಟ್ಟೆ ಮೇಲೆ ಮಾತ್ರ ಹಾಕಿದ್ರೆ ಬರೇ ಬರೋದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕಬೇಕಾಗತ್ತೆ. ಈ ರೀತಿ ಒಂದು ಬಿಸಿಲಿಗೆ ಪ್ಲಾಸ್ಟಿಕ್ ಶೀಟ್ ಹಾಕ್ಕೊಂಡು ಬಿಡಿ. ಹಾಕ್ಕೊಂಡು ನಾವೀಗ ಸಣ್ಣ ಸಣ್ಣದಾಗಿ ಹಪ್ಪಳ ಬಿಡ್ತಾ ಹೋಗೋಣ. ನಾನು ಸ್ವಲ್ಪ ಕ್ವಾಂಟಿಟಿ ತೊಗೊಂಡು ತೊಗೊಂಡು ಹಪ್ಪಳ ಹಾಕ್ತೀನಿ. ಇದೇ ರೀತಿ ನಾವೆಲ್ಲನೂ ಕೂಡ ಒಂದೊಂದೇ ಸ್ಪೂನಾಗಿ ಈ ರೀತಿ ಹಾಕ್ಬೋದು. ನಿಮ್ಗೆ ಯಾವ ರೀತಿ ಒಂದೊಂದು ಒಂದೊಂದು ಥರ ಜಾಸ್ತಿ ದೊಡ್ಡ ದೊಡ್ಡ ಹಪ್ಪಳ ಹಾಕ್ತಾರೆ, ಸಣ್ಣ ಸಣ್ಣ ಹಪ್ಪಳ ಹಾಕ್ತಾರೆ. ನಿಮ್ಗೆ ಇಷ್ಟ ಥರ ನೀವು ಹಪ್ಪಳ ಹಾಕ್ಬೋದು ಸ್ನೇಹಿತರೆ. ಈ ಹಪ್ಪಳ ಒಣಗೋದಕ್ಕೆ ಎರಡರಿಂದ ಮೂರು ದಿವಸ ಮಾತ್ರ ಸಾಕಾಗುತ್ತೆ. ಜಾಸ್ತಿ ದಿನಗಳ ಮಾತ್ರ ಏನಿಲ್ಲ, ಎರಡರಿಂದ ಮೂರು ದಿನದಲ್ಲಿ ತುಂಬ ಚೆನ್ನಾಗಿ ಒಣಗುತ್ತೆ. ಒಣಗಿದಾದಮೇಲೆ ನಾವು ಡಬ್ಬಿಯಲ್ಲಿ ಹಾಕಿ ಇಟ್ಕೋಬೋದು ನೋಡಿ. ತುಂಬಾ ಚೆನ್ನಾಗಿ ವರ್ಷಾನುಗಟ್ಟಲೆ ಕೂಡ ನಾವು ಈ ರೀತಿ ಹಪ್ಪಳ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ತುಂಬಾ ವರ್ಷ ಪೂರ್ತಿ ಹಪ್ಪಳ ಯೂಸ್ ಮಾಡ್ಬೋದು. ಎಣ್ಣೆಯಲ್ಲಿ ಕರೆದು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆಲೂಗಡ್ಡೆ ಅದರಲ್ಲಿ ಹಾಕಿರ್ತೀವಲ್ವ, ತುಂಬಾ ಚೆನ್ನಾಗಿ ರುಚಿ ಕೊಡುತ್ತೆ ಅದು ನೋಡಿ. ಹಾಗೆ ಸಬ್ಬಕ್ಕಿ ಹಪ್ಪಳ ತಿನ್ನೋದಕ್ಕಿಂತ ಈ ರೀತಿ ಆಲೂಗಡ್ಡೆ ಹಾಕಿದ್ರೆ ತುಂಬಾ ಚೆನ್ನಾಗಿ ರುಚಿ ಬರುತ್ತೆ. ಇವಾಗ ನೋಡಿ ಎಲ್ಲನೂ ಕೂಡ ಸಬ್ಬಕ್ಕಿ ನಾನು ಇದರಲ್ಲಿ ಚೆನ್ನಾಗಿ ಬಿಸಿಲಿಗೆ ಹಾಕ್ತಾಯಿದ್ದೀನಿ. ಹಾಕಿ ಎರಡರಿಂದ ಮೂರು ದಿನ ಆದಮೇಲೆ ಎಷ್ಟು ಚೆನ್ನಾಗಿ ಒಣಗಿರುವಂಥದ್ದು ನೋಡಿ. ಇವಾಗ ಎಷ್ಟೆಲ್ಲ ನಾನು ಹಪ್ಪಳ ಹಾಕಿದ್ದೀನಲ್ವ, ಎಲ್ಲನೂ ಕೂಡ ಒಣಗಿದ ಮೇಲೆ ಇಷ್ಟು ಕ್ವಾಂಟಿಟಿಯಲ್ಲಿ ಕಾಣಿಸ್ತಾ ಇರೋದು. ಎಣ್ಣೆಯಲ್ಲಿ ಇನ್ನು ನಾಲ್ಕೇ ನಾಲ್ಕು ಕರೆದ್ರೆ ಸಾಕು, ಪ್ಲೇಟ್ ತುಂಬ ಹಪ್ಪಳ ಆಗಿಬಿಡುತ್ತೆ. ಹಾಗೆ ಎಣ್ಣೆಯಲ್ಲಿ ಕೂಡ ಕರಿಯೋದು ತೋರಿಸ್ತೀನಿ, ಯಾವ ರೀತಿ ಹಪ್ಪಳ ಎಣ್ಣೆಯಲ್ಲಿ ಕರೆದ್ರೆ ಎಷ್ಟು ಚೆನ್ನಾಗಿ ಅರಳುತ್ತೆ ಅಂತ ನೋಡೋಣ ಬನ್ನಿ. ಬಿಸಿ ಬಿಸಿ ಎಣ್ಣೆ ಕಾದ ತಕ್ಷಣ ಹಪ್ಪಳ ಹಾಕಿ ತೆಗಿಬೇಕು. ಜಾಸ್ತಿ ಹೊತ್ತು ಕೂಡ ಇಡಬಾರ್ದು, ಯಾಕಂದರೆ ಅದರಲ್ಲಿ ಆಲೂಗಡ್ಡೆ ಹಾಕಿರ್ತೀವಲ್ವ, ಹಾಗಾಗಿ ಕೆಂಪಗಾಗ್ಬಿಡುತ್ತೆ. ಎಣ್ಣೆ ತುಂಬಾ ಜಾಸ್ತಿ ಹೀಟ್ ಇರಬಾರ್ದು, ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಈ ರೀತಿ ಹಪ್ಪಳಗಳು ಕೂಡ ಎಲ್ಲನೂ ಕೂಡ ಕರ್ಕೊಂಡು ತೊಗೊಂಡ್ಬಿಡಿ. ಈ ರೀತಿ ಹಪ್ಪಳ ನೋಡಿ ಎಷ್ಟು ಚೆನ್ನಾಗಿರೋದು, ಅದರಲ್ಲಿ ಆಲೂಗಡ್ಡೆ ಹಾಕಿರ್ತೀವಲ್ಲ, ತುಂಬಾ ಚೆನ್ನಾಗಿ ರುಚಿ ಕೊಡುತ್ತೆ. ನೋಡಿ ಕೈಯಲ್ಲಿ ಈ ರೀತಿ ನೋಡಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಚೂರು ಚೂರು ಆಗ್ತಾ ಇರೋದು. ಹಾಗೆ ಬಾಯಲ್ಲಿಟ್ಟರೆ ಕರ್ಗೇ ಹೋಗ್ತಾ ಇದೆ ಸ್ನೇಹಿತರೆ. ಖಂಡಿತವಾಗಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ ಎಲ್ರಿಗೂ ಕೂಡ.